ಸಿಲ್ವರ್ ಪಾತ್ರೆಲ್ಲ
ಹ್ಞೂ.
ತಲೆ ಬಚ್ಕೊಳ್ಳೋದು.
ತಲೆ ಬಚ್ಕೊಂಡ್ಯಾ? ಬಾ.
ಕೆಸರಿಡ ಪಾಕೆಟಲ್ಲಿ ಇಟ್ಕೊಂಬರ ಕರ್ಚೀಫ್.
ಇಲ್ಲಿ ಬಾಚಣಿಕೆ.
ಯಾವುದು?
ನಾನು ಬಾಗಿಲು ತಗೊಂಡು ಹೋದೆಲ್ಲ ನೀನು.
ಇದು ಇದು ಇದು.
ಇದಲ್ಲ, ಇನ್ನೂ ಒಂದಿದೆ.
Hello friends, welcome back to the channel Krupa Malnad. ನಾನು ಕೃಪಾ. ಶ್ರೇಯು ಬಂದಿದ್ದಾನಲ್ಲ, ಹಾಗಾಗಿ ದಿವಾನನ ನಾನು ಸರಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ದಿವಾನ ಮುಟ್ಟೋದೇ ಇಲ್ಲ. ಅವನು ಬಂದಿರೋದ್ರಿಂದ ಅವನು ದಿನಕ್ಕೊಂದು 10 ಸಲ ನಾನು ಅದನ್ನು ಕ್ಲೀನ್ ಮಾಡ್ತೀನಿ. ಇವಾಗ ಏನು ಗೊತ್ತಾ, ನಾನು ಜಗಳ ಮಾಡೋದನ್ನು ಬಿಟ್ಟುಬಿಟ್ಟಿದ್ದೀನಿ, ನಾನೇ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಅವ್ನು ಮನೇಲಿ ಇರಬೇಕಿದ್ರೆ ಪ್ರತಿ ಸಲ ಅವನ ಹತ್ರ ಜಗಳ ಮಾಡ್ತಾಯಿದ್ದೆ, ಅವನು ಗಲೀಜು ಮಾಡಿದಾಗೆಲ್ಲ. ಇವಾಗ ನಾನೇ ಅವನಿಗೆ ಅಡ್ಜಸ್ಟ್ ಆಗಿದ್ದೀನಿ. ನಮ್ಮ ಮನೆಯವ್ರು ಅದೇ ನಗ್ತಾ ಇರ್ತಾರೆ. ಅವ್ರನ್ನ ನಮಗೆ ಬದಲಾಯಿಸೋಕ್ಕಾಗಲ್ಲ ಅಂತ ಗೊತ್ತಾಗುತ್ತಲ್ವ, ಆವಾಗ ನಾವೇ ಬದಲಾಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಇದು. ನಾನಿವಾಗ ಕಲ್ತಿರೋ ಅಂಥದ್ದು. ಅವನು ಈಗ ರಜೆ ಇರೋದ್ರಿಂದ 24 ಗಂಟೆ ಮನೇಲೇ ಇರೋದ್ರಿಂದ ಅವನ ಫೇವ್ರೆಟ್ ಜಾಗ ಕೂಡ ಅದು. ಮತ್ತು ಪಾಪ ಅವನು ಇರೋದೇ ಸ್ವಲ್ಪ ದಿನ ಅಲ್ವಾ, ಮತ್ತು ಅವನಿಗೆ ನಾನು ಯಾಕೆ ಕಿರಿಕಿರಿ ಮಾಡಬೇಕು ಅಂತೇಳಿ ನಾನು ಅವನಿಗೆ ಕಿರಿಕಿರಿ ಮಾಡ್ತಾ ಇಲ್ಲ ಇವಾಗ. ಎಷ್ಟು ಸಲ ಹಾಳು ಮಾಡಿದ್ರೂ ನಾನೇ ಹೋಗಿ ಸರಿ ಮಾಡಿ ಬರ್ತೀನಿ. ಹಾಗೆ ಈಗ ನಮ್ಮ ಮನೆಯವರಿಗೆ ಟೀಗಿಡ್ತಾ ಇದ್ದೀನಿ. ಪಾತ್ರೆಗಳು ಕೂಡ ತುಂಬ ಇತ್ತು ನಿನ್ನೆ. ಕೆಲವೊಂದು ಸಲ ನಾನು ಸಂಜೆ ಒಂದು ಸ್ವಲ್ಪ ಒರೆಸಿಟ್ಕೊತೀನಿ, ಅಂದರೆ ಮಧ್ಯಾಹ್ನ ಊಟ ಆಗಿರೋದು ರಾತ್ರಿ ತಿಂದಿರೋದನ್ನು ಬೆಳಗ್ಗೆ ಎದ್ದು ಒರೆಸ್ತೀನಿ. ಆದರೆ ನಿನ್ನೆ ಮಾಡಲಿಲ್ಲ ಏನು ಕೆಲಸನ. ಬೆಳಗ್ಗೆ ತುಂಬ ಪಾತ್ರೆಗಳಿತ್ತು, ಈಗ ಅದರದರ ಜಾಗಕ್ಕೆ ಇಡಬೇಕು.
ಸಿಲ್ವರ್ ಪಾತ್ರೆಲ್ಲ.
ಹ್ಞೂ.
Hello, good morning, welcome back to the channel Krupa Malnad. ನಾನು ಕೃಪಾ. ಬ್ಲಾಗ್ ಶುರು ಮಾಡಿದ್ದೀನ, ಮಾಡಿ ಸುಮಾರು ಹೊತ್ತಾಯ್ತಲ್ಲ, ಮಾಡಿರ್ತೀನಿ, ನೆನಪೇ ಇರಲ್ಲ. ಒಂದೊಂದ್ಸಲ ಬ್ಲಾಗ್ ಶುರು ಮಾಡಿರ್ತೀನಿ, ನೆನಪಿರಲ್ಲ. ಯಾಕೋ ಒಂಥರ ಥಂಡಿ ಆದಂಗೆ ಆಗಿದೆ, ಗಂಟಲೆಲ್ಲ ಒಂಥರ ಕೆರೆತ ಬಂದಂಗೆ ಆಗ್ತಾಯಿದೆ. ಶ್ರೇಯು ಬಂದಮೇಲೆ ರೊಟ್ಟಿ ಮಾಡಿರಲಿಲ್ಲಲ್ಲ, ಮೊನ್ನೆ ನಾವು ಶ್ರೇಯನ್ ಕರ್ಕೊಂಬರ್ತಾ ಬದನೆಕಾಯಿ ಕೂಡ ತಂದಿದ್ವಲ್ಲ, ಅದರದ್ದೇ ಬದನೆಕಾಯಿ ಬಜ್ಜಿ ಮಾಡಿ ಹಾಗೆ ರೊಟ್ಟಿ ಮಾಡೋಣ ಅಂತ. ಇವತ್ತು ಸಂಜೆ ಅವತ್ತೊಂದು ಫಂಕ್ಷನಿಗೆ ಹೋಗಿದ್ವಲ್ಲ, ಇವತ್ತು ರಿಸೆಪ್ಷನ್ ಇದೆ, ಅಲ್ಲಿಗೆ ಹೋಗಬೇಕು. ನಾಳೆ ಮದುವೆ ಇದೆ, ಮದುವೆಗೇನು ಹೋಗಲ್ಲ ನಾನು, ಮದುವೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಯಾವಾಗಲೂ ರಿಸೆಪ್ಷನಿಗೆ ಹೋಗ್ತೀವಿ, ಧಾರೆ ಮುಹೂರ್ತ ನೋಡೋದೇ ಇಲ್ಲ. ಈಗೆಲ್ಲ ರಿಸೆಪ್ಷನ್ ಒಂದು ಸಂಜೆ ಇವರು ಆರಾಮ ಫ್ರೀಯಾಗಿರ್ತಾರ, ಪೇಟೆಗೆ ಹೋಗೋ ಬದಲು ಅಲ್ಲಿಗೆ ಹೋಗೋಣ ಅಂತಾರ. ನನಗೆ ಧಾರೆ ಮುಹೂರ್ತ ನೋಡೋಕ್ಕೆ ಇಷ್ಟ ಆಗುತ್ತೆ, ಧಾರೆ ದಿನನೇ ಒಂಥರ ಚಂದ ಅಲ್ಲ. ಅಂದೆ ನಾನು, ಇಲ್ಲ ನಂಗೆ ಅವರಿಗೆ ಕೆಲಸ ಇದೆಯಂತೆ, ಹಾಗಾಗಿ ಬೇಡ ರಿಸೆಪ್ಷನಿಗೆ ಹೋಗಿ ಬರೋಣ ಅಂದರು. ಮತ್ತು ಸಂಜೆ ಟೈಮ್ ಹೋಗೋಕ್ಕೂ ಒಂಥರ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆ ಆದರೆ ಈ ಸೆಕೆಯಲ್ಲಿ ಆ ರೇಷ್ಮೆ ಸೀರೆ ಉಟ್ಕೊಂಡು ಓಡಾಡೋಕ್ಕೂ ಕಷ್ಟ ಆಗುತ್ತೆ. ಅದು ಒಂಥರ ಚೆನ್ನಾಗಿ ಅನ್ನಿಸ್ತು. ಅವ್ರು ಅಂದಿದ್ರು ಎರಡಕ್ಕೂ ಹೋಗೋಣ ಅಂತ ಹೇಳಿದ್ರು, ನಾನು ಹಂಗೆ ಅಂದಿದ್ದಕ್ಕೆ ಆಮೇಲೆ ಬೇಡ ಅಂತಾರೆ, ಕೆಲಸ ಇದೆಯಂತೆ. ಹಾಗಾಗಿ ಇವತ್ತು ತಿಂಡಿ ಬಂದು ರೊಟ್ಟಿ ಉಕ್ರುಕಿ ಮಾಡಿ ಆಯಿತು. ಬದನೆಕಾಯಿ ಕೂಡ ಬೇಯ್ತು, ಅದು ಬೇಗ ಬೆಂದ್ಬಿಡುತ್ತೆ. ಅದಕ್ಕೆ ಎಣ್ಣೆ ಹಚ್ಚೋದು ಬೇಡ, ಏನು ಬೇಡ, 5 ನಿಮಿಷಕ್ಕೆ ಬೇಯುತ್ತೆ. ನಾನು ಬೇಯಕ್ಕೆ ಹಾಕಿ ಹೊರಗಡೆ ಹೋಗಿ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ಬರೋಷ್ಟೊತ್ತಿಗೆ ಬೆಂದು ಹೋಗಿದೆ. ಅದು ನಾನು ದೊಡ್ಡ ಉರಿ ಇಟ್ಟು ಹೋಗಿದ್ದೆ. ನಮ್ಮನೆಯವರು ಊರಿಗೆ ಹೋದರು. ಇದ್ರ ಜೊತೆ ಅದೇ ಏನಾದರೂ ಪಲ್ಯ ಮಾಡಲ ನೋಡ್ತಾ ಇದ್ದೆ. ಮತ್ತೆ ಮಾಡಿದ್ರು ಇವತ್ತು ಬೆಳಗ್ಗೆ ಒಂದೇ ಹೊತ್ತಿಗೆ ತಿಂಡಿ ಅದು. ಶ್ರೇಯುನು ಹೆಂಗಿದ್ರು ಅನ್ನ ಸಾರು ಊಟ ಮಾಡೋದಿಲ್ಲ ಅವನು, ರೊಟ್ಟಿ ಏನು ತಿಂಡಿ ಇದ್ರೂ ತಿಂಡಿನೇ ತಿಂತೀನಿ ಅಂತಾನೆ. ಹಾಗಾಗಿ ನಂಗೆ ಒಂದು ಊಟದ್ದೇನು ತಲೆ ಬಿಸಿ ಇಲ್ಲ, ತಿಂಡಿದೊಂದೇ ತಲೆ ಬಿಸಿ. ಅಂದರೆ ರೊಟ್ಟಿ ಮಾಡು ಅಂತ ಹೇಳಿರಲಿಲ್ಲ, ಆದರೂ ಇವತ್ತು ಮತ್ತು ಅನ್ನ ತುಂಬ ಇತ್ತು. ಹಾಗಾಗಿ ಯಾವ ಅಂದಾಜಲ್ಲಿ ಮಾಡಿದ್ನೋ ಏನೋ ಗೊತ್ತಿಲ್ಲ, ಅನ್ನ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ರೊಟ್ಟಿನೇ ಮಾಡ್ತಿದ್ದೀನಿ. ಬದನೆಕಾಯಿ ಚೆನ್ನಾಗಿ ಬೆಂದಿದೆ, ನೋಡೋಣ ಸಾಕಾಗುತ್ತೋ ಇಲ್ವೋ ಅಂತ ಹೇಳಿ. ಇದು ಬೆಂದ ಮೇಲೆ ಇಷ್ಟೇ ಆಗುತ್ತೆ, ನೋಡೋಕೆ ಇಷ್ಟು ದೊಡ್ಡ ಇರುತ್ತೆ, ಬೆಂದ ಮೇಲೆ ಇಷ್ಟಿಷ್ಟೇ ಆಗುತ್ತೆ. ನನ್ನ ಗಿಡದಲ್ಲೂ ಬದನೆಕಾಯಿ ಇದ್ದಾವೆ, ಅದನ್ನೇ ಕೊಯ್ಕೊ ಬಂದಿದ್ದೆ ನಿನ್ನೆ ಸಂಜೆ, ಒಂದು ಸ್ವಲ್ಪ ಬದನೆಕಾಯಿ ಪಲ್ಯನೂ ಮಾಡೋಣ ಅಂತ. ಆದರೆ ಮತ್ತೆ ಮಾಡಿದ್ರೆ ಸಂಜೆಗೆ ಏನು ಬೇಡ ಅಲ್ಲ, ಸುಮ್ಮನೆ ಮತ್ತೆ ಉಳಿಯುತ್ತೆ, ಇನ್ನು ನಾಳೆ ಅದನ್ನೇ ತಿನ್ಬೇಕು. ಅದನ್ನೇ ಯಾರು ತಿಂತಾರೆ? ನಾನೇ ಇನ್ನು ಮಧ್ಯಾಹ್ನ ಊಟದ ಟೈಮಲ್ಲೆಲ್ಲ ತಿಂದು ಖಾಲಿ ಮಾಡ್ಬೇಕು. ಅದಕ್ಕೆ ರೊಟ್ಟಿನೂ ಒಂದು ಸ್ವಲ್ಪನೇ ಮಾಡಿದ್ದೀನಿ, ಪಲ್ಯ ಮಾಡಲ್ಲ, ಪಲ್ಯ ಕ್ಯಾನ್ಸಲ್ ಮಾಡಿದೆ. ನಿನ್ನೆ ನಮ್ಮ ತೊಂಡೆ ಬಳ್ಳಿಲಿ ತೊಂಡೆಕಾಯಿ ಕೂಡ ಸಿಕ್ಕಿದೆ, ತೋರಿಸ್ತೀನಿ ನಿಮಗೆ. ನಾನು ಕೊಯ್ಯೋಕ್ಕೆ ಹೋಗಿರಲಿಲ್ಲ, ಎಲ್ಲ ದೊಡ್ಡ ದೊಡ್ಡಕ್ಕಾಗೋಗಿದೆ ನೋಡೋಣ. ನೀವು ಬಂದರೆ ಇದ್ರದ್ದು ಇವತ್ತು ಹಾಗೆ ಪಲ್ಯ ಮಾಡ್ತೀನಿ ಮಧ್ಯಾಹ್ನ ಊಟಕ್ಕೆ. ಅದೇ ಒಂದೇ ಹೊತ್ತಿಗೆ ಊಟ ಅಲ್ಲ, ಊಟ ಹೆಂಗಿದ್ರು ನಾವು ಒಂದೇ ಹೊತ್ತೇ ಮಾಡೋದು. ಮಾವಿನಕಾಯಿ ಸಾಸಿವೆ ಮಾಡೋಣ ಅಂತ ಇದ್ದೀನಿ. ಹೆಂಗಿದ್ರು ಇಲ್ಲಿ ಪಕ್ಕದ ಮನೇಲಿ ಮಾವಿನಕಾಯಿ ಬಿಟ್ಟಿದ್ದಾವ, ಬಡಿಯೋದು ಮಾವಿನಕಾಯಿ ಸಾಸಿವೆ ಮಾಡೋದು. ಹೆಂಗಿದ್ರು ಅವರು ಇಲ್ಲಲ್ಲ, ನಮಗೆ ಒಳ್ಳೆ ಚೆನ್ನಾಗಿ ಆಗೋಗಿದೆ. ಅವರೇನಿದ್ರು ಏನೂ ಹೇಳೋದಿಲ್ಲ.
ಅಂದರೆ ಈ ಸಲ ಯಾಕೋ ತೊಂಡೆ ಬಳ್ಳಿ ಅದೇ ನಮ್ಮನೆಯವ್ರು ಅಂತಿದ್ರು, ಬೇರೆ ಥರ ನೆಡೋಣ ನೆಕ್ಸ್ಟ್ ಇಯರು, ನಮ್ಮ ಚಿಕ್ಕಪ್ಪ ನೆಟ್ಟಿದ್ದಾನಲ್ಲ ಆ ಥರ ಅಂತಿದ್ರು. ಒಂಥರ ಹುಳ ಎಲ್ಲ ಬಂದಂಗಾಗಿದೆ, ಬಿಟ್ಟೇ ಇಲ್ಲ ತೊಂಡೆಕಾಯಿ. ಕಡಿಯೋಣ ಕಡಿಯೋಣ ಅಂತಿದ್ದೀನಿ ನಾನು. ನಮ್ಮನೆಯವ್ರು ಬೇಡ ನೋಡೋಣ ಎಷ್ಟು ಬಿಡುತ್ತೋ ಅಷ್ಟು ಬಿಡಲಿ ಅಂತ. ಅವರಿಗೆ ಇದ್ರದ್ದು ಎಣ್ಗಾಯಿ ಪಲ್ಯ ಇಷ್ಟ ಆಗುತ್ತೆ. ಇವತ್ತು ಯಾಕೋ ಮಾಡು ಅಂತ ಅವರು ಹೇಳಲಿಲ್ಲ, ಗೊತ್ತಿಲ್ಲ. ಅದನ್ನೇ ಮಾಡ್ಲಾನೋ ಅಂತಲೂ ಅನ್ಕೊತಾ ಇದ್ದೀನಿ. ಇಷ್ಟ ಇದ್ದಾವಲ್ಲ, ಮಧ್ಯಾಹ್ನ ಪಲ್ಯ ಆದರೆ ಗೋಡಂಬಿ ಹಾಕಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಗೊತ್ತಿಲ್ಲ, ಇನ್ನೂ ಏನು ಡಿಸೈಡ್ ಮಾಡಿಲ್ಲ. ನೀರು ಕುಡಿದೆ. ನಮ್ಗೆ ತುಂಬ ಏನೋ ಬಾಲದ ಹತ್ರ ಗಾಯ ಮಾಡ್ಕೊಬಿಟ್ಟಿದ್ದಾನೆ. ನಿನ್ನೆ ಡಾಕ್ಟ್ರಿಗೆ ಫೋಟೋ ಹಾಕಿದ್ವಿ, ಏನು ಇಂಜೆಕ್ಷನ್ ಏನು ಬೇಡ, ಅರಿಶಿನ ಮತ್ತು ಎಣ್ಣೆ ಹಚ್ಚಿ ಅಂತ ಹೇಳಿದ್ದಾರೆ. ಹಾಗಾಗಿ ನಿನ್ನೆಯಿಂದ ಅರಿಶಿನ ಎಣ್ಣೆ ಹಚ್ತಾ ಇದ್ದೀನಿ. ಒಂದಿಷ್ಟಾಗಲ ಗಾಯ ಮಾಡ್ಕೊಬಿಟ್ಟಿದ್ದಾನೆ, ಹೆಂಗಾಗಿದೆ ಅಂತಲೂ ಗೊತ್ತಿಲ್ಲ. ಅದೇ ಇವತ್ತು ಅದೇ ಅಂತಿದ್ರು ನಿನ್ನೆ, ಇವತ್ತೇನು ಬೆಳಗ್ಗೆ ಏನೂ ಕಮ್ಮಿ ಆಗಿಲ್ಲ. ಬೆಳಗ್ಗೆ ಬಂದವ್ರು ತೊಳಿತೀನಿ, ತೊಳೆದು ನೋಡಿ ಬೇಕಿದ್ರೆ ಒಂದು ಏನಾದ್ರು ಇಂಜೆಕ್ಷನ್ ಕೊಡೋದು ಏನೋ ನೋಡೋಣ ಅಂತಿದ್ರು. ಕೊನೆ ಹುಳ ಗಿಡ ಏನಾದ್ರು ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ. ಅವತ್ತೊಂದಿನ ಬೆರಳು ಸಂದಿಲಿ ಒಂದಿಷ್ಟು ದೊಡ್ಡ ಗಂಟು ಥರ ಆಗಿ ಅದು ಹಾಗೆ ಆಗಿತ್ತು, ಗಾಯ ಆಗಿತ್ತು. ನಾನು ದಿನ ಅರಿಶಿನ ಎಣ್ಣೆ ನೆನಪು ಮಾಡಿ ಮಾಡಿ ಹಚ್ತಾ ಇದ್ದೆ. ಇದಕ್ಕೆ ನಂಗೆ ಹಚ್ಚೋಕೆ ನೆನಪೇ ಆಗೋದಿಲ್ಲ. ಸಂಜೆ ಹಚ್ಚಿದ್ದೀನಿ, ರಾತ್ರಿ ಹಚ್ಚಿದ್ದೀನಿ, ಬೆಳಗ್ಗೆ ಹಚ್ಚೋಣ ಅನ್ಕೊಂಡೆ, ಹಾಗೆ ಬಂದೆ. ಯಾವುದು ಇಬ್ಬರು ಇರಬೇಕು, ಒಬ್ರು ಹಿಡ್ಕೋಬೇಕು, ಒಬ್ರು ಹಚ್ಚಬೇಕು, ಹಾಗಾದ್ರೆ ನಿಲ್ತಾನೆ, ಇಲ್ಲಾಂದರೆ ನಿಲ್ಲೋದಿಲ್ಲ. ಪಾತ್ರೆ ಏನೋ ಸ್ವಲ್ಪ ಇದ್ದಾವೆ, ನಿನ್ನೆ ರಾತ್ರಿ ಒಂದು ಸ್ವಲ್ಪ ಪಾತ್ರೆ ತೊಳೆದೆ, ಸ್ವಲ್ಪ ಪಾತ್ರೆ ತೊಳಿಲಿಲ್ಲ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡ್ತೀನಿ. ಶ್ರೇಯು ಮಲಗಿದ್ದಾನೆ. ಯಾಕೋ ಟೀ ಕುಡಿಯೋಣ ಅನ್ನಿಸ್ತಾ ಇದೆ. 5:30ಗೆ ಎದ್ದಿದ್ದೀನಿ. ಆ ಟೈಮ್ ಬಂದು 6:45 ಆಯಿತು. ಅವ್ನು ಬಂದದಕ್ಕೆ ಮನೆ ಕ್ಲೀನ್ ಮಾಡಿದೆ. ನಂಗೆ ಆ ಬೆಳಗ್ಗೆ ಎದ್ದ ತಕ್ಷಣ ಅದೊಂದು ದೊಡ್ಡ ಟಾಸ್ಕ್ ಥರ ಆಗಿಬಿಡುತ್ತೆ. ಅವ್ನು ಇಲ್ದಾಗ ಅದು ಹಾಗೆ ಇರುತ್ತೆ. ನಮ್ಮನೆಯವ್ರು ಯಾವಾಗಲೂ ಅಂತಿರ್ತಾರೆ, ಅದನ್ನ ನೋಡಿದವ್ರು ನಾವು ಅದ್ರ ಮೇಲೆ ಕೂರೋದು ಇಲ್ಲ ಒಂದೊಂದು ದಿನ, ಒಂದೊಂದು ದಿನ ಅಂತ ಯಾವತ್ತೂ ಕೂರಲ್ಲ. ಅವ್ನು ಬಂದರೆ ಮಾತ್ರ ಅದು ಅವನ ಜಾಗ ಅದು. ನಾನು ಅವನಿಲ್ಲಿದ್ದಾಗ ಅದೇ ಜಗಳ ಮಾಡ್ತಾಯಿದ್ದೆ, ಅದನ್ನು ತೆಗೆಸ್ತೀನಿ ಮಗ ತೆಗೆಸ್ತೀನಿ ಅಂತ. ಅದು ಅವನ ಫೇವ್ರೇಟ್ ಜಾಗ, ಮೊಬೈಲ್ ನೋಡೋಕ್ಕೆ, ತಿಂಡಿ ತಿನ್ನೋಕ್ಕೆ, ಅದ್ರ ಮೇಲೆ ಆಗ್ಬೇಕು ಅವನಿಗೆ. ಇವನೇ ಇಲ್ಲಿ ಬಂದು ಎಲ್ಲೂ ಕೂರೋದಿಲ್ಲ ಅವನು, ಆ ದಿವಾನದ ಮೇಲೆ ಕುತ್ಕೊಳ್ಳೋದು ಅಷ್ಟೇ. ಏನಿಲ್ಲ, ಉಕ್ಕರಿಕೆ ಆಗಿದೆ, ಆರಕ್ಕೆ ಹಾಕ್ತೀನಿ. ಬದನೆಕಾಯಿ ಬಿಡಿಸಿ ನೋಡ್ತೀನಿ ಸಾಕಾಗಬಹುದಾ ಅಂತ. ನಾನು ಎಣ್ಣೆನೂ ಹಚ್ಚಿಲ್ಲ ಇವತ್ತು, ಹಾಗೆ ಬೇಯಕ್ಕೆ ಚೆನ್ನಾಗಿ ಬೆಂದಿದೆ. ಆದರೆ ಒಲೆ ಮಾತ್ರ ಎಕ್ಕುಟ್ಟು ಹೋಗುತ್ತೆ ಅಷ್ಟೇ. ಆದರೆ ಇದು ಅಷ್ಟು ಪುಡಿ ಪುಡಿ ಬೀಳೋದಿಲ್ಲ. ನಮ್ದು ಬದನೆಕಾಯಿ ಆದರೆ ತುಂಬ ಉದುರುತ್ತೆ ಪುಡಿ, ಅದಕ್ಕೆ ಎಣ್ಣೆ ಹಚ್ಚಲೇಬೇಕಾಗುತ್ತೆ. ತುಂಬ ಜನ ಹೇಳಿದ್ರೆ ಅದ್ರ ಸ್ಟ್ಯಾಂಡ್ ತೊಗೊಳ್ಳಿ ಅಂತ. ನಂಗೆ ಯಾಕೋ ಅದ್ರ ಯೋಗನೇ ಕೂಡಿ ಬರ್ತಾ ಇಲ್ಲ. ನಾನು ಇನ್ನೊಂದು ಟ್ರೈಪಾಡ್ ಕೂಡ ತೊಗೋಬೇಕು. ಅದೇ ಚಿನ್ನಿಗೆ ಅಲ್ಲೇ ಆರ್ಡರ್ ಹಾಕೊಂತೀನಿ. ನಮಗೆ ಇಲ್ಲಿಗೆ ಶಿಪ್ಪಿಂಗು ಜಾಸ್ತಿ, ಒಂದೊಂದು ಬರೋದೇ ಇಲ್ಲ ಆರ್ಡ್ರ್, ತಾವೇ ಕ್ಯಾನ್ಸಲ್ ಮಾಡಿ ತಾವೇ ಕಳಿಸ್ಬಿಡ್ತಾರೆ. ಎಂತಕ್ಕಂತ ನನಗೂ ಗೊತ್ತಿಲ್ಲ. ಅವತ್ತೇನೋ ಒಂದು ಆರ್ಡ್ರ್ ಹಾಕಿದ್ದೆ, ಅವತ್ತು ಹಾಗೆ ಆಗಿತ್ತು. ಇದಕ್ಕೆ ಮ್ಯಾಟು ಹಾಕಿದ್ದೆ, ಆಮೇಲೆ ಎರಡನೇ ಸಲ ಬಂತು. ಅದು ನಿನ್ನೆ ನಮ್ಮ ಮನೆಯವ್ರು ಮ್ಯಾಟ್ ಕಟ್ ಮಾಡಿ ಹಾಕಿದ್ದಾರೆ, ಅದು ಎಲ್ಲ ಉದ್ದುದ್ದಾಗಿದೆ. ಅದಕ್ಕೆ ಈ ಬಾಗಿಲಿಂದು ಮುಚ್ಚಳ ಕೂರ್ತಾ ಇಲ್ಲ.
ಅದೇ ಸಣ್ಣ ಕೊನೆಗೆ ಬಂದು ಕಟ್ ಮಾಡ್ತೀನಿ ಅಂದಿದ್ದಾರೆ, ತೋರಿಸ್ತೀನಿ. ಅದು ಹೆಂಗೆ ಹಾಕೋದು ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ನೋಡು ಅಂದರು ನಮ್ಮನೆಯವ್ರು ಒಂದು ಸಲ. ನೋಡಿ ಇಷ್ಟು ಉದ್ದುದ್ದ, ಇದು ನೋಡಿ ಉದ್ದುದ್ದ ಆಗಿಬಿಟ್ಟಿದೆ ಈ ಥರ. ನಾನು ಉಲ್ಟಾ ಹಾಕಿದ್ದೆ, ಆಮೇಲೆ ಹಿಂಗೆ ಹಾಕಿದೆ. ಹೆಂಗೆ ಹಾಕೋದು ನನಗೂ ಅಷ್ಟು ಐಡಿಯಾ ಇಲ್ಲ, ನೋಡಬೇಕು ಇದು ಹೆಂಗೆ ಹಾಕಬೇಕು ಅಂತ. ಕಮ್ಮಿನೂ ಆಯಿತು, ಇದಿಷ್ಟಕ್ಕಾಯಿತು, ಕೆಳಗಾಯಿತು, ಈ ಕಡೆದು ಏನೂ ಆಗಿಲ್ಲ. ಅದಕ್ಕೆ ನಾನು ಪೇಪರು ಹಾಕಿಲ್ಲ. ನಾನು ಅವತ್ತು ಪೇಪರ್ ಹಾಕಿದ್ದು ತೋರಿಸಿದ್ರೆ ಅದಕ್ಕೆ ಯಾರೋ ಹೇಳಿದರು ಈ ಥರ ಸಿಗುತ್ತೆ ಥರ. ಆರ್ಡ್ರ್ ಹಾಕಿದ್ದೆ, ಅದು ಒಂದು ಸಲ ಕ್ಯಾನ್ಸಲ್ ಆಗಿ ಆಮೇಲೆ ಮತ್ತೆ ಬಂತು.
ಆ ಮ್ಯಾಟ್ ಇದೆಯಲ್ಲ, ತರಿ ತರಿ ಇರೋದು ಕೆಳಮುಖ ಹಾಕಬೇಕು, ಆ ನಯಸ್ಸಿರೋದನ್ನು ಕೆಳಮುಖ ಹಾಕಬೇಕು, ಮೇಲ್ಮುಖ ಹಾಕಬೇಕು, ನಂಗೆ ಗೊತ್ತೇ ಆಗಿಲ್ಲ. ನಾನು ತರಿ ತರಿ ಇದೆಯಲ್ಲ ಅದನ್ನು ಮೇಲ್ಮುಖವಾಗಿ ಹಾಕಿ ಇಟ್ಟಿದ್ದೀನಿ. ಅದೇ ನೋಡಿ ನಮ್ಮನೆಯವ್ರು ಅಂತಿದ್ರು ಯೂಟ್ಯೂಬ್ ನೋಡು ಅಂತಿದ್ರು. ಏನೇ ಗೊತ್ತಿಲ್ಲ ಅಂದರೂ ಯೂಟ್ಯೂಬ್ ನೋಡು ಅನ್ನೋ ಥರ ಆಗಿಬಿಟ್ಟಿದೆ. ಹಾಗೆ ನಮ್ಮನೆಯವ್ರಿಗೆ ತೊಂಡೆಕಾಯಿ ಎಣ್ಗಾಯಿ ಪಲ್ಯ ಇಷ್ಟ. ಅದು ತುಂಬಿದ ಎಣ್ಗಾಯಿ ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಒಂದು ಸ್ವಲ್ಪ ಇತ್ತಲ್ವ, ಹಾಗಾಗಿ ನಾನು ಹಾಗೆ ಹೋಳು ಥರ ಹೆಚ್ಚಿಬಿಟ್ಟು ಸೇಮ್ ಎಣ್ಗಾಯಿ ಪಲ್ಯ ಮಾಡ್ತಾರಲ್ವ ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂಚೆ ಎಲ್ಲ ನಮ್ಮನೆಯವ್ರ ಊರ ಕಡೆ ಈ ತೊಂಡೆಕಾಯಿನ ಹಾಗೆ ಜಜ್ಜಿಬಿಟ್ಟು ಒಂಥರ ಪಲ್ಯ ಮಾಡ್ತಾಯಿದ್ರು. ಮಡ್ಲು ದುಂಬದು ಅಂತ ಇರುತ್ತೆ ಗೊತ್ತಾ, ಆವಾಗ ಇಡೀ ತೊಂಡೆಕಾಯಿ ಪಲ್ಯ ಅಂತಾರೆ. ನಾನೊಬ್ಬರು ಮನೆಯಲ್ಲಿ ತಿಂದಿದ್ದೆ, ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಅದು. ಹೇಗಿರುತ್ತೆ ಅಂದರೆ, ನಾನು ಆವಾಗ ಇದ್ರದ್ದು ಕಾಯಿ ರಸ ಅಂತ ಮಾಡ್ತಾಯಿದ್ದೆ, ಹಾಗಲಕಾಯ್ದು ಸೇಮ್ ಅದೇ ಥರ ಇರುತ್ತೆ ಅದು. ನಾನೀಗ ಚಿನ್ನಿ ಹೋದ್ಮೇಲೆ ಹಾಸ್ಟೆಲ್ಗೆ ನಾನೀಗ ಅದ್ರ ಕಾಯಿ ರಸ ಕೂಡ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಅವಳಿಗೆ ಭಾಳ ಇಷ್ಟ ಕಾಯಿ ರಸ. ನಂಗೆ ಆ ರೆಸಿಪಿ ಕೂಡ ಈಗ ಮರ್ತು ಹೋಗ್ಬಿಟ್ಟಿದೆ. ಅದೇ ಥರದ್ದೇ ಈ ಶಿವಮೊಗ್ಗದ ಮದುವೆ ಮನೆಗಳಲ್ಲಿ ಅಂದರೆ ಯಾವುದೇ ಮದುವೆ ಆದ್ರೂ ಅಲ್ಲಿ ಅನಾನಸಿನ ಕಾಯಿ ರಸ ಹಾಕ್ತಾರೆ. ನನಗೆ ಭಾಳ ಅಂದರೆ ಭಾಳ ಇಷ್ಟ ಅದು. ಬಿಸಿ ಬಿಸಿ ಅನ್ನಕ್ಕೆ ಆ ಕಾಯಿ ರಸ ಹಚ್ಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ. ಅದೇ ಥರ ಹಾಗಲಕಾಯಲ್ಲಿ ಕೂಡ ಮಾಡ್ತಾರೆ. ಹಾಗಲಕಾಯ್ದು ಸ್ವಲ್ಪ ಕಹಿ ಬರುತ್ತೆ, ಅನಾನಸಿಂದು ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ. ಯಾರಿಗೆಲ್ಲ ಕಾಯಿ ರಸ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ಯಾರಿಗಾದರೂ ರೆಸಿಪಿ ಗೊತ್ತಿದ್ದರೆ ಖಂಡಿತ ಕಮೆಂಟಲ್ಲಿ ಹಾಕಿ. ನನಗೆ ಈಗ ಮರ್ತೋಗ್ಬಿಟ್ಟಿದೆ. ಹಾಗಾಗಿ ಹಾಗೆಯೇ ರೊಟ್ಟಿ ಕಮ್ಮಿ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಲ್ಲ, ನೋಡಿ ರೊಟ್ಟಿ ಜಾಸ್ತಿನೇ ಆಗಿಬಿಟ್ಟಿದೆ. ಹಾಗೆ ತೊಂಡೆಕಾಯಿ ಒಗ್ಗರಣೆ ಹಾಕಿದ್ದೀನಿ. ಅಂದರೆ ಈರುಳ್ಳಿ, ಒಂಚೂರು ಸಾಸಿವೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕಿ, ಆನಂತರ ನಾನು ತೊಂಡೆಕಾಯಿನ ಆ ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊಳ್ತೀನಿ. ಒಂಚೂರು ಉಪ್ಪು ಹಾಕಿದ್ದೀನಿ. ಆಮೇಲೆ ಒಂಚೂರು ನೀರು ಹಾಕಿ ತೊಂಡೆಕಾಯಿ ಚೆನ್ನಾಗಿ ಬೇಯಬೇಕು. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಬೋದು, ಆದರೆ ಅದು ಸ್ವಲ್ಪ ಇತ್ತಲ್ವ, ಹಾಗಾಗಿ ಮತ್ತೆ ನಾನು ಕುಕ್ಕರ್ ಯಾಕೆ ತೊಳೆಯೋಕ್ಕೆ ಮಾಡ್ಕೊಳ್ಳೋದು ಅಂತೇಳಿ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಈ ಥರ ನೀರು ಹಾಕಿ ಅದನ್ನು ಬೇಯಿಸ್ಕೊಂಡೆ. ಆನಂತರ ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕಿದ್ದೀನಿ. ಹುಳಿ ಸ್ವಲ್ಪ ಹಾಕಬೇಕು, ಯಾಕಂದರೆ ತೊಂಡೆಕಾಯಿ ಆಲ್ರೆಡಿ ಹಣ್ಣಾಗಿರೋದ್ರಿಂದ ನಾನು ಒಂಚೂರೇ ಒಂದೆರಡು ಚಮಚದಷ್ಟು ಹುಣಸೆ ರಸನ ಹಾಕಿದ್ದೀನಿ. ಆನಂತರ ಸಾಂಬಾರು ಪುಡಿ ಹಾಗೆ ಅಚ್ಕಾರದ ಪುಡಿ ಹಾಕಿದ್ದೀನಿ. ಆನಂತರ ಗುರೆಳ್ಳು ಪುಡಿ, ಚೂರೇ ಚೂರು ಕಾಯಿನ ನಾನು ರುಬ್ಬಿ ಹಾಕಿದ್ದೀನಿ ಅಷ್ಟೇ.
ಅದೇ ತುಂಬಿ ಮಾಡೋದಿದ್ರೆ ಈ ಮಸಾಲನೆಲ್ಲ ಒಂದರಲ್ಲಿ ಕಲಿಸ್ಕೊಂಡು ಆನಂತರ ಅದರೊಳಗಡೆ ತುಂಬಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಚೆನ್ನಾಗಾಗುತ್ತೆ. ನಾನು ಬದನೆಕಾಯಿ ತುಂಬಿದ ಎಣ್ಗಾಯಿ ಪಲ್ಯ ಮಾಡ್ತೀನಿ ಗೊತ್ತಾ, ಸೇಮ್ ಆ ಇದರಲ್ಲೂ ಮಾಡಬಹುದು. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ. ತೊಂಡೆಕಾಯಿ ತಿಂದರೆ ಮೆದ್ದ ಅಂತ ಹೇಳ್ತಾರೆ, ನಮ್ಮ ಕಡೆ ಕೊಡೋದಿಲ್ಲ, ಓದೋ ಮಕ್ಕಳಿಗೆ ತೊಂಡೆಕಾಯಿ ಕಮ್ಮಿ ಕೊಡ್ತಾರೆ. ಆದರೆ ನನ್ನ ಫೇವ್ರೇಟ್ ಅಂದರೆ ಇದು ತೊಂಡೆಕಾಯಿ. ನಾನು ಊರಿಗೆ ಹೋದರೆ ಅಮ್ಮನ ಹತ್ರ ಯಾವಾಗಲೂ ತೊಂಡೆಕಾಯಿ ಪಲ್ಯನ ಜಾಸ್ತಿ ಜಾಸ್ತಿ ಮಾಡಿಸ್ಕೊತೀನಿ. ಅಂದರೆ ನನಗೆ ರಸ ಕಮ್ಮಿ ಮಾಡಮ್ಮ, ಹೋಳು ಜಾಸ್ತಿ ಹಾಕಮ್ಮ ಅಂತ ಹೇಳಿ ಮಾಡಿಸ್ಕೊತೀನಿ. ಮತ್ತು ನಾನು ಅದು ತಿನ್ನೋದು ಕೂಡ ಬೇರೆ ರೀತಿಯಾಗಿ ತಿಂತೀನಿ. ಇನ್ನೊಂದಿನ ಯಾವತ್ತಾದರೂ ಊರಿಗೆ ಹೋದಾಗ ಅಮ್ಮನ ಹತ್ರ ಮಾಡಿಸಿದಾಗ ನಿಮಗೆ ತೋರಿಸ್ತೀನಿ. ನಂಗೆ ಆ ಥರ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗೆಯೇ ಬೇಗ ಎದ್ದಿರೋದ್ರಿಂದ ತುಂಬ ಹಶು ಥರ ಅನ್ಸೋಕ್ಕೆ ಶುರುವಾಗಿತ್ತು. ಹಾಗಾಗಿ ಟೀನ ಮಾಡಿಕೊಂಡೆ. ಶ್ರೇಯು ಇನ್ನೂ ಮಲಗಿದ್ದಾನೆ. ಅವನು ಎದ್ದು ಬಂದರೆ ಯಾವಾಗಾದರೂ ಒಂದೊಂದು ಸಲ ಬಿಸ್ಕೆಟು ಟೀ ಕೇಳ್ತಾನೆ. ಒಬ್ಬರು ಕಮೆಂಟಲ್ಲಿ ಬದನೆಕಾಯಿ ರೆಸಿಪಿನ ಕೇಳಿದರು, ಅದನ್ನು ನಾನು ಇವತ್ತು ಹಾಗೆ ಬಾಯಲ್ಲಿ ಹೇಳ್ತಾ ಇದ್ದೀನಿ. ಬದನೆಕಾಯಿನ ನೀವು ಎಣ್ಣೆ ಹಚ್ಚಿ ಒಲೆಯಲ್ಲಿ ಸುಟ್ಕೊಬೇಕು. ಆನಂತರ ಅದ್ರ ಮೇಲ್ಗಡೆ ಸಿಪ್ಪೆನ ತೆಗಿಬೇಕು, ತೊಳಿಬಾರ್ದು. ತೊಳೆದ್ರೆ ಅದರ ಒಂಥರ ಘಮ ಹೋಗ್ಬಿಡುತ್ತೆ. ಆದರೆ ಈ ಬದನೆಕಾಯಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಲೆಯಲ್ಲಿ ಸುಟ್ಟ ಥರ, ಅಂದರೆ ಗ್ಯಾಸಲ್ಲಿ ಸುಟ್ರೂ ಒಲೆಯಲ್ಲೇನೋ ಸುಟ್ಟಿದ್ದೀವಿ ಅನ್ನೋ ಥರ ಸ್ಮೋಕಿ ಫ್ಲೇವರ್ ಬರುತ್ತೆ. ಅದಕ್ಕೆ ನಾನೀಗ ಹಸಿ ಕಾಯಿ ತುರಿ ಹಾಕಿದ್ದೀನಿ. ಹಾಗೆಯೇ ಒಂದು ಸಣ್ಣದಾಗಿ ಕಟ್ ಮಾಡಿರೋ ಹಸಿ ಈರುಳ್ಳಿ ಹಾಕಿದ್ದೀನಿ. ಹಾಗೆಯೇ ಹಸಿ ಮೆಣಸನ್ನು ನಾನು ಸುಟ್ಬಿಟ್ಟು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ, ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಹಾಲು ಮತ್ತು ಮೊಸರು ಎರಡೂ ಹಾಕ್ತಾಯಿದ್ದೀನಿ. ಮೊಸರು ಹುಳಿ ಇಲ್ಲ ಅಂದರೆ ನೀವು ಹಾಲು ಹಾಕೋದೇನು ಬೇಡ. ಮೊಸರು ಹುಳಿ ಇತ್ತು ಅಂದರೆ ಸ್ವಲ್ಪ ಹಾಲನ್ನು ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಾಗುತ್ತೆ. ಇದನ್ನು ನಾವು ಚಮಚದಲ್ಲಿ ಕಲಿಸ್ಬಾರ್ದು, ಈ ಥರ ಕೈಯಲ್ಲಿ ಕಲಸಿದ್ರೆ ಬಜ್ಜಿ ಚೆನ್ನಾಗಿರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಹಾಗೆಯೇ ನನಗೆ ಒಬ್ಬರು ಕಮೆಂಟ್ ಕೂಡ ಹಾಕಿದರು, ಅವರು ಕೂಡ ನಾನು ಈ ರೆಸಿಪಿ ತೋರಿಸಿದ್ಮೇಲೆ ಅವರು ಕೂಡ ಇದನ್ನು ಮಾಡ್ತಾರಂತೆ. ನಾನು ಇವತ್ತು ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಅವರು ಎಗ್ ಪ್ಲ್ಯಾಂಟ್ ಏನೋ ರೆಸಿಪಿ ಅಂತ ನನಗೆ ಹಾಕಿದರು ಕಮೆಂಟಲ್ಲಿ, ನಂಗೆ ಮರ್ತೋಗ್ಬಿಡ್ತು. ಅವ್ರು ನನ್ನ ಹೆಸರೇ ಇಟ್ಟಿದ್ದಾರಂತೆ ಈ ಬಜ್ಜಿಗೆ, ಬದನೆಕಾಯಿ ಬಜ್ಜಿ ಅಲ್ಲ, Krupa Malnad egg plant recipe ಅಂತನೋ ಏನೋ ಹೇಳಿ ಹಾಕಿದರೆ ನಂಗೆ ಮರ್ತೋಯ್ತು. ನೋಡಿ ನೋಡಿ ನನ್ನ ಹೆಸರಲ್ಲೂ ಕೂಡ ಒಂದು ರೆಸಿಪಿನ ಮಾಡ್ತಾ ಇದ್ದಾರೆ ಅಂತ ಖುಷಿ ಆಯಿತು. ನಮ್ಮ ಮಲೆನಾಡಲ್ಲಿ ಇದು ಎಲ್ಲರ ಮನೆಯಲ್ಲೂ ಇರುತ್ತೆ. ಇದ್ರ ಬಗ್ಗೆ ಒಂದು ಜೋಕ್ ಇದೆ, ಇನ್ನೊಂದಿನ ಯಾವತ್ತಾದರೂ ಹೇಳ್ತೀನಿ. ಹಾಗೆಯೇ ನಿನ್ನೆ ನಮ್ಮ ಮನೆಯವರು ಆ ಕವರೆಲ್ಲ ಹಾಕಿದ್ರಲ್ವ, ಪಾತ್ರೆಗಳನ್ನ ಹೆಂಗೆ ಬೇಕಂಗೆ ಜೋಡಿಸಿದ್ರು. ಅದೇ ಹೇಳಿದ್ರು ಅವರು, ನನಗೆ ಗೊತ್ತಿಲ್ಲ ಕಣೆ, ಫಸ್ಟೆಲ್ಲ ಅಂದ್ಕೊಂಡಿದ್ದೆ ನೀನು ಹೆಂಗೆ ಇಟ್ಟಿದೀಯ ಹಾಗೆ ಇಡಬೇಕು ಅಂತ, ಆಮೇಲೆ ನಂಗೆ ಇಡಬೇಕಿದ್ರೆ ಗೊತ್ತಾಗಲೇ ಇಲ್ಲ, ನೀನು ಹೆಂಗೆ ಬೇಕೋ ಹಂಗೆ ಜೋಡಿಸ್ಕೊ ಅಂತ ಹೇಳಿದರು. ಇದೆಲ್ಲ ನಂಗೆ ಮಾಡಿದವ್ರಿಗೆ ಗೊತ್ತೇ ಇಲ್ಲ. ನಾನು ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಅವರು ಮಧ್ಯಾಹ್ನ ಎಡಿಟಿಂಗ್ ಮಾಡೋ ಟೈಮಲ್ಲಿ ಅವ್ರಿಗೆ ಬೇಜಾರು ಅನ್ಸುತ್ತಲ್ವ, TV ನೋಡಿದಾರೆ ಅನಿಸುತ್ತೆ, ಯಾವುದೋ ಒಳ್ಳೆ ಮೂವಿಗಳಿಲ್ಲ ಅನಿಸುತ್ತೆ. ಹಾಗಾಗಿ ಈ ಕೆಲಸನಾದರೂ ಮಾಡೋಣ ಅಂತ ಅವರೊಬ್ಬರೇ ಮಾಡಿದ್ದಾರೆ. ನನಗೆ ಯಾರಾದರೂ ಒಬ್ಬರು ಜೊತೆ ಬೇಕು ಕೆಲಸ ಮಾಡೋಕ್ಕೆ. ಅಂದರೆ ಅವರು ಒಟ್ಟು ಸುಮ್ಮನೆ ಅಲ್ಲಿ ಕುತ್ಕೊಂಡು ಹ್ಞೂ ಹ್ಞೂನಾರು ಹಾಕ್ತಿರ್ಬೇಕು, ನಾನು ಮಾಡ್ತೀನಿ ಆ ಥರ. ನನಗೆ ಗೊತ್ತಿಲ್ದಂಗೆ ಸರ್ಪ್ರೈಸಾಗಿ ಈ ಕೆಲಸನ ಮಾಡಿದ್ದಾರೆ. ಹಾಗೆ ಈಗ ಅವರು ಜೋಡಿಸಿದ್ರಲ್ವ, ಅದು ಸರಿಯಾಗಿರಲಿಲ್ಲ, ನಾನು ತೆಗೆದುಬಿಟ್ಟು ನಾನೀಗ ಜೋಡಿಸ್ತಾ ಇದ್ದೀನಿ. ನಾನು ಏನು ತುಂಬ ನೀಟಾಗಿ ಜೋಡಿಸ್ಕೊಂಡಿಲ್ಲ, ಪ್ರತಿ ಸಲ ಅದನ್ನು ತೆಗೆದಾಗ ಅದನ್ನು ತೆಗೆದು ಇಲ್ಲಿಡ್ತೀನಿ, ಇದನ್ನು ತೆಗೆದು ಅಲ್ಲಿಡ್ತೀನಿ. ಒಟ್ಟು ನನಗೆ ಮನಸ್ಸಿಗೆ ಆ ಇಟ್ಟಾಗ ಖುಷಿ ಬರಬೇಕು. ಒಂದು ಸಲ ನೋಡಿದಾಗ ಅಯ್ಯೋ ಇದು ಯಾಕೆ ಇಲ್ಲಿಟ್ಟಿದ್ದೀನಿ ಅನಿಸುತ್ತೆ. ಮತ್ತು ಏನಾಗಿದೆ ಗೊತ್ತಾ, ಈಗ ಪಾತ್ರೆಗಳು ಎಲ್ಲಿ ಬೇಕಲ್ಲಿ ಇಟ್ಕೊಂಡಿದ್ದೀನಲ್ಲ, ಬರೀ ಹುಡ್ಕೋದೇ ಆಗಿಬಿಡುತ್ತೆ ನನಗೆ. ಮುಂಚೆ ಎಲ್ಲ ಆದರೆ ನಾನು ಇಂಥ ಪಾತ್ರೆ ಇಂಥಲ್ಲಿದೆ ಅಂತ ನನ್ನ ಒಂದು ಅಂತ ಗೊತ್ತಿರುತ್ತೆ. ಇವಾಗ ನಿಜ ಹೇಳ್ತೀನಿ, ಗೊತ್ತೇ ಆಗಲ್ಲ ಯಾವ ಪಾತ್ರೆ ಎಲ್ಲಿ ಇಟ್ಟಿದ್ದೀನಿ ಅನ್ನೋದೇ ನನಗೆ ನೆನಪಿಲ್ದಂಗೆ ಆಗಿದೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಅದಕ್ಕೂ ನಾನು ಅಡ್ಜಸ್ಟ್ ಆಗಿಬಿಡ್ತೀನಿ.
ಯಾಕೆ ತಲೆನೋವು?
ಹಾಗೆಯೇ ಶ್ರೇಯು ಕೂಡ ಎದ್ದು ಬಂದ.
ಹಾಂ, ಅದು ನಿಂದ ಪಾಪ ಹ್ಯಾಂಡ್ ರೈಟಿಂಗ್ ನಿಂದ?
ಹಾಂ, ನಿಮ್ಮ ಫ್ರೆಂಡಿಂದು.
ಯಾರದ್ದದ? ನಂಗೆ ನಿಂದು ನೋಡ್ದಂಗೆ ಆಯ್ತಲ್ಲ.
ಚೆನ್ನಾಗಿದೆಯಾ?
ಹಾಂ, ಅಕ್ಕಂದು ಹಿಂಗೆ ಇದೆ. ನಾನು ಅದೇ ಅಂದೆ ಡ್ಯಾಡಿ ಹತ್ರ, ಶೈವ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಅಂದೆ. ನಿಂದು ಹಿಂಗೆ ಆಗಲ್ವಾ? ಅದೇ ಯಾಕೆ ತಲೆನೋವು ಮಗ? ತಲೆಗೆ ಎಣ್ಣೆ ಹಾಕ್ಲಾ? ಅಥವಾ ತಲೆಗೆ ಎಣ್ಣೆ ಹಾಕಿದ್ದೆ ಜಾಸ್ತಿ ಆಗಿ ತಲೆನೋವಾ? ಯಾಕೆ ಮಗನೇ? ನಾನು ರೊಟ್ಟಿ ಮಾಡಿಲ್ಲ, ನೀನು ಬಂದಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡೋಣ ಅಂತ. ಎಂತಾಯಿತು? ಮುಖ ತೊಳ್ಕೊ, ಎಲ್ಲ ಕೆಂಪು ಕೆಂಪು ಹೋಗಿದೆ ಅಂತ.
ಕಾಣೆ.
ಹ್ಞೂ, ನಿದ್ದೆ ಜಾಸ್ತಿ ಆಗಿ ತಲೆನೋವು ಪಾಪ. ಬೇಗ ಹೇಳ್ಬೇಕು ನೀನು, ಬೇಗ.
ಎದ್ದೆ, 6ಕ್ಕೆ ಎದ್ದೆ, ತಲೆನೋವ್ತಿತ್ತು.
ಹಾಂ ಹಾಂ ಹಾಂ, ಕರೀಲೇ ಇಲ್ಲ ಮತ್ತೆ?
ನಾನು ಕೂಗಿದೆ ಮಮ್ಮಿ ಅಂತ.
ಹಾಂ ಹಾಂ, ಹೌದಾ?
ನೀ ಎಲ್ಲಿ ಹೋಗಿದ್ದೆ?
ನಾನು ಇಲ್ಲೇ ಇದ್ದಲ್ಲ.
ಎಲ್ಲ ಗೊತ್ತಿಲ್ಲ. ನಾನು ಕರೆದೆ ಮಮ್ಮಿ ಮಮ್ಮಿ ಅಂದೆ.
ಹಾಂ,
ಶ್ರೇಯು ತುಂಬ ತಲೆನೋವು ತಲೆನೋವು ಅಂತ ಇದ್ದ. ಆಮೇಲೆ ನಾನು ಬಿಸಿ ಬಿಸಿ ಎಣ್ಣೆ ಹಾಕಿ ಒಂದು ಸ್ವಲ್ಪ ಮಸಾಜ್ ಕೂಡ ಮಾಡಿದೆ. ಯಾಕೆ ಹಂಗಾಯಿತು ಅಂತ ನಮಗೂ ಕೂಡ ಗೊತ್ತಾಗಲಿಲ್ಲ. ಮಧ್ಯಾಹ್ನ ಆದ ತಕ್ಷಣ ಅವನಿಗೆ ಸ್ವಲ್ಪ ತಲೆನೋವು ಜಾಸ್ತಿ ಆಯಿತು, ಹಾಗೆ ಸ್ವಲ್ಪ ಜ್ವರ ಕೂಡ ಬಂತು ಅವನಿಗೆ. ಅವನು ಪಾಪ ರೊಟ್ಟಿ ಬಜ್ಜಿ ಇಷ್ಟಪಟ್ಟು ತಿಂತಾನೆ ಅಂತ ಅಂದ್ಕೊಂಡೆ. ಅವನಿಗೆ ಅದು ತಿನ್ನೋಕ್ಕೂ ಆಗಲಿಲ್ಲ, ತಲೆನೋವು ಇರೋದಕ್ಕೆ. ಒಂದು ರೊಟ್ಟಿನೋ ಒಂದೂವರೆ ರೊಟ್ಟಿನೋ ಏನೋ ತಿಂದು ಆಮೇಲೆ ಬೇಡ ನಂಗೆ ತಿಂಡಿ ಅಂತ ಹೇಳ್ದ. ಮಧ್ಯಾಹ್ನ ಕೂಡ ಅಷ್ಟೇ, ಅವನು ಅನ್ನ ಊಟ ಮಾಡಲ್ಲ, ಇದನ್ನೇ ತಿಂತೀನಿ ಅಂದಲ್ಲ, ಮಧ್ಯಾಹ್ನ ಕೂಡ ತಿನ್ನಲೇ ಇಲ್ಲ. ಆಮೇಲೆ ಸಂಜೆ ಒತ್ತಾಯ ಮಾಡಿ ನಾನು 3:30 4 ಗಂಟೆ ಅಷ್ಟೊತ್ತಿಗೆ ನಾನೇ ಅವನಿಗೆ ರೊಟ್ಟಿ ತಿನ್ನಿಸ್ದೆ.
ಎಲ್ಲ ಕೊಡ್ತೀರಾ? ಹಾಂ.
ಆವಾಗ 2 ರೊಟ್ಟಿ ತಿಂದ, ಹೊಟ್ಟೆ ತುಂಬ ತಿಂಡಿ ತಿಂದ, ಚೆನ್ನಾಗಿ ನೀರು ಕುಡ್ದ. ನಾನೇನು ಅಂದ್ಕೊಂಡೆ, ಇವನು ತುಂಬ ಮೊಬೈಲ್ ನೋಡ್ತಾ ಇದ್ದಾನೆ, ಹಾಗಾಗಿ ಅವನಿಗೆ ತಲೆನೋವು ಬಂದಿದೆ ಅಂತ ನಾನು ಅವನಿಗೆ. ಆದರೆ ಜ್ವರ ಬರೋದಕ್ಕಾಗಿ ಅವನಿಗೆ ಥಂಡಿ ಆಗಿತ್ತು. ಅದು ಹೊರಗಡೆ ಬಿಸಿಲು ಜಾಸ್ತಿ ಇದೆ ಅಲ್ಲ, ಬಂದಾಗಿಂದ ಮಧ್ಯಾಹ್ನನೂ ಒಂದೊಂದು ದಿನ ಆಟ ಆಡೋಕ್ಕೆ ಹೋಗ್ತಿದ್ದ. ನಾನು ಬೈತಾ ಇದ್ದೆ, ಮಧ್ಯಾಹ್ನ 3 ಗಂಟೆ 4 ಗಂಟೆ ಮೇಲೆ ಹೋಗು ಅಂತ ಹೇಳ್ತಾ ಇದ್ದೆ. 4 ಗಂಟೆ ಮೇಲೆ ಅವನು ಹೋಗ್ತಾ ಇದ್ದ. ಹಾಗೆಯೇ ನಾನು ಇವತ್ತು ತಲೆ ಸ್ನಾನ ಮಾಡಬೇಕಿತ್ತು, ಹಾಗಾಗಿ ತಲೆ ಸ್ನಾನಕ್ಕೆ ಅಂತ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಮತ್ತು ಮೆಹಂದಿ ಕೂಡ ನೆನೆಸಿಟ್ಕೊಂಡಿದ್ದೆ, ನೆನ್ನೆನೇ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ನೆನ್ನೆ ಹಚ್ಕೊಳ್ಳೋಕ್ಕಾಗಿರಲಿಲ್ಲ. ಹಾಗಾಗಿ ಮೆಹಂದಿನ ಕೂಡ ಇವತ್ತು ಹಚ್ಕೊತೀನಿ. ಹಾಗೆ ನಮ್ಮ ಮನೆಯವರು ಶಿವಮೊಗ್ಗಕ್ಕೇನೋ ಕೆಲಸ ಇದೆ ಅಂತ ಹೋದರು. ಹಾಗಾಗಿ ನಾನು ಮಧ್ಯಾಹ್ನ ಏನೂ ಅಡುಗೆ ಮಾಡಲಿಲ್ಲ.
ಎಣ್ಣೆ ಉಳಿದಿದೆ ಹಚ್ಚಲನ ಪಾಪ? ಎಣ್ಣೆ ಉಳಿದಿದೆ ಹಚ್ಚಲಾ? ಬಾ, ತಲೆನೋವು ಕಮ್ಮಿ ಆಗುತ್ತೆ ಬಾ.
ನಮ್ಮನೆಯವರು ಶಿವಮೊಗ್ಗ ಹೊರಟಿದ್ದಾರೆ. ಈಗ ಶಿವಮೊಗ್ಗ ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ ಅವರು, ಆದರೆ ದಿಢೀರಂತ ಅವರ ಫ್ರೆಂಡ್ಸ್ ಎಲ್ಲ ಸೇರಿ ಒಬ್ರನ್ನ ನೋಡೋದಕ್ಕೆ ಅಂತ ಹೊರಟರು. ಮತ್ತು ಸಂಜೆ ಕೂಡ ಇವತ್ತು ಶಿವಮೊಗ್ಗ ಹೋಗೋದಿತ್ತಲ್ಲ ರಿಸೆಪ್ಷನ್ನಿಗೆ, ಮತ್ತು ನಮ್ಮ ಜೊತೆಗೆಲ್ಲ ಹೋದಾಗ ಅಲ್ಲಿಗೆ ಹೋಗೋಕ್ಕೆ ಸರಿ ಆಗಲ್ಲ ಅಂತ ಹೇಳಿ ಅವರು ಕೂಡ ಹೊರಟರು. ಹಾಗಾಗಿ ಮಧ್ಯಾಹ್ನ ಅಡುಗೆ ಏನು ನಾನು ಮಾಡೋದಿಲ್ಲ, ಚೂರು ಚೂರು ಮಜ್ಜಿಗೆಗೆ ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬೇಸಿಗೆ ಅಲ್ವಾ, ಏನಾದರೂ ಕುಡಿಯೋಣ ಅನಿಸುತ್ತೆ. ಮತ್ತು ರೊಟ್ಟಿ ಕೂಡ ಸುಮಾರಿತ್ತು, ಹಾಗಾಗಿ ರೊಟ್ಟಿನೇ ತಿನ್ನೋಣ ಅಂತ. ನೋಡಿ ನಮ್ಮ ಶ್ರೇಯು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ. ತಲೆನೋವು ತಲೆನೋವು ಅಂತಲೇ ಇದ್ದ. ಅವನೊಂಚೂರು ಡೈನಿಂಗ್ ಟೇಬಲ್ ಒರೆಸ್ಕೊಡೋ ಮಗ ಅಂತ ಅಂದೆ, ಹಾಗಾಗಿ ಒರೆಸ್ತಾ ಇದ್ದಾನೆ. ರೊಟ್ಟಿ ಇವತ್ತು ಲೇಟಾಗಿಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಈಗ ಶ್ರೇಯು ಬಂದಮೇಲೆ ಕೆಲಸನೂ ಜಾಸ್ತಿ ಆಗುತ್ತಲ್ವ, ಮನೇಲಿ ಮಕ್ಕಳಿದ್ರೆ ಗೊತ್ತಲ್ವ, ಅವ್ರಿಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹೇಳಿ ಕೆಲಸ ಲೇಟಾಗಿ ಹೋಗಿತ್ತು, 11:30 ಏನೋ ಆಗಿತ್ತು. ಹಾಗೆಯೇ ನಾನು ತಲೆಗೆ ದಪ್ಪಗೆ ಎಣ್ಣೆ ಹಚ್ಕೊಂಡು ಮೆಹಂದಿ ಕೂಡ ಹಚ್ಕೊಂಡಿದ್ದೀನಿ. ಶ್ರೇಯು ತಿಂಡಿನೂ ತಿಂದಿರಲಿಲ್ಲಲ್ಲ, ಹಾಗಾಗಿ ಒಂದು ಕಿತ್ತಳೆ ಹಣ್ಣಿತ್ತು, ಆ್ಯಪಲ್ ಇತ್ತು, ಹೆಚ್ಕೊಡ್ಲಾ ಆ್ಯಪಲ್ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ ಅಂದೆ, ಬೇಡ ಅಂದ. ಅವನು ಮ್ಯಾಂಗೋದಾದರೆ ಕುಡಿತಾನೆ, ಬೇರೆ ಯಾವುದೂ ಕುಡಿಯೋದಿಲ್ಲ. ಅದಕ್ಕೇ ಅವನಿಗೆ ಕಿತ್ತಳೆ ಹಣ್ಣಿತ್ತು, ಅದನ್ನು ಬಿಡಿಸಿ ಕೊಡ್ತಾ ಇದ್ದೀನಿ. ಹಾಗೆಯೇ ನಂದು ಸ್ನಾನ ಕೂಡ ಆಗಿಲ್ಲ ಇನ್ನೂ, ಈಗ ಸ್ನಾನಕ್ಕೆ ಹೋಗಬೇಕು. ಕೆಲಸ ಎಲ್ಲ ಆಯಿತು, ಒಂದು 5 ನಿಮಿಷ ಕೂರೋಣ ಅಂತ ಬೆಳಗ್ಗೆಯಿಂದ ಎದ್ದಾಗಿಂದ 5 ನಿಮಿಷ ಟೈಮೇ ಇಲ್ಲ. ಹಾಗಾಗಿ ನೋಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಹಾಗೆ ಪಾತ್ರೆ ತೊಳೆದಿದ್ದೆಲ್ಲ ಸೌಟ್ಗಳನ್ನೆಲ್ಲ ಇದರಲ್ಲಿ ಆರ ಹಾಕಿದ್ದೀನಿ. ಒಂದೊಂದು ಸಲ ಸೌಟ್ಗಳು ಸಿಗೋದೇ ಇಲ್ಲ, ಹಾಗಾಗಿ ಆರ ಹಾಕಿದ್ದೀನಿ. ಇದನ್ನೆಲ್ಲ ಅದರದ್ರ ಜಾಗಕ್ಕೆ ಇಡಬೇಕು. ಈಗ ಅಡುಗೆ ಮನೆ ಆದಮೇಲೆ ಗೊತ್ತಲ್ವಾ, ಎಲ್ಲ ಒರೆಸಿನೇ ಇಡಬೇಕು. ನಾನು ಮುಂಚೆಯಿಂದನೂ ಒರೆಸಿನೇ ಇಡ್ತಾಯಿದ್ದೆ. ಈಗ ಬಟ್ಟೆ ವಾಷಿಂಗ್ ಮಷೀನಿಗೆ ಹಾಕಿದ್ದೆ ಬೆಳಗ್ಗೆ ಎದ್ದೋಳೇನೆ, ಅದನ್ನು ಕೂಡ ಈಗ ಒಣಗಿಸ್ಬಿಟ್ಟು ಹಾಗೆ ಸ್ನಾನಕ್ಕೆ ಹೋಗೋಣ ಅಂತ.
ನಾನು ವಾಷಿಂಗ್ ಮಷೀನಿಂದ ಬಟ್ಟೆ ತರೋಷ್ಟೊತ್ತಿಗೆ ಶ್ರೇಯು ಮೇಲೆ ಬಂದು ಮಲಗಿದ್ದಾನೆ. ನಾನೇ ಅವನಿಗೆ ತುಂಬ ತಲೆನೋವು ಅಂತಿದ್ದಲ್ಲ, ಒಂದು ಅರ್ಧ ಗಂಟೆ ಮಲಗು ಅಂತ ಅಂದೆ. ಹಾಗಾಗಿ ಮಲಗಿದ್ದಾನೆ. ಅವನು ಮಲಗಿದ್ನಲ್ಲ 12 ಗಂಟೆ ಅಷ್ಟೊತ್ತಿಗೆ ಮಲಗಿದ್ದ ಅನಿಸುತ್ತೆ. ಏಳಲೇ ಇಲ್ಲ. ನಾನಂತೂ ಎಬ್ಸಿ ಎಬ್ಸಿ ಇಟ್ಟೆ, ಏನಂದರೂ ಏಳಲಿಲ್ಲ. ಆಮೇಲೆ ನಾನೇ ರೊಟ್ಟಿ ಬಿಸಿ ಮಾಡ್ಕೊಂಡು ಬಂದು ಇಲ್ಲೇ ಮೇಲೆ ಅವನಿಗೆ ತಿಂಡಿ ನಾನೇ ತಿನ್ನಿಸ್ದೆ. ಈಗ ಸಂಜೆ 5 ಗಂಟೆ 5:15 ಆಗಿತ್ತು. ನಾನು ರೆಡಿ ಆಗೋದು ಲೇಟಲ್ಲ, ಹಾಗಾಗಿ ನಮ್ಮನೆಯವರು ಬೇಗ ರೆಡಿ ಆಗು ರೆಡಿ ಆಗು ಅಂತ ನನ್ನನ್ನು ಬೇಗ ರೆಡಿ ಮಾಡಿಸಿದ್ರು. ಇವತ್ತು ನಾವು ಬೇಗ ಹೋಗಿದ್ವಿ, ಅಂದರೆ ರಿಸೆಪ್ಷನ್ಗೆ. ಯೂಶ್ವಲಿ ನಾವು ಹೋಗೋದು 7 ಗಂಟೆ ಮೇಲೆ ಆಗ್ತಾಯಿತ್ತು. ಇವತ್ತು ನಾವು ಬೇಗ ಹೊರಟ್ವಿ, ಯಾಕಂದರೆ ಸಂಜೆ ಗುಡುಗು ಮಿಂಚು ಎಲ್ಲ ಹೇಳ್ತು. ನಾವಿನ್ನೇನು ಜೋರು ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ಮಳೆ ಏನು ಬರಲಿಲ್ಲ. ಹಾಗೆ ಶ್ರೇಯುನು ಕೂಡ ಎಬ್ಸಿ ಅವನು ಈಗ ಸ್ನಾನ ಮಾಡಿಕೊಂಡು ಬಟ್ಟೆ ಹಾಕ್ಕೊತಾ ಇದ್ದಾನೆ. ಬಟ್ಟೆ ಹಾಕೊಳ್ಳೋದು ಮಲಗೋದು ಮಾಡ್ತಾ ಇದ್ದ. ಯಾವಾಗಲೂ ನಾನು ಸೀರೆ ಉಡೋದು ಸ್ವಲ್ಪ ಲೇಟಾಗಿಬಿಡುತ್ತೆ, ನಂಗೆ ಸೀರೆ ಅಷ್ಟು ನೀಟಾಗಿ ಉಡೋಕ್ಕೆ ಬರೋದಿಲ್ಲ. ಸೆರಗು ಹಾಕೋದು ಸ್ವಲ್ಪ ಲೇಟಾಗಿಬಿಡುತ್ತೆ. ಆದರೆ ಇವತ್ತು ಬೇಗ ಒಂದೇ ಸಲಕ್ಕೆ ಸೆರಗು ಹಾಕ್ಕೊಂಡು ಸರಿ ಆಗೋಯ್ತು. ಹಾಗಾಗಿನೇ ನಾವು ಬೇಗ ಹೊರಟಂಗಾಯಿತು. ನಾನು ಆದ್ರೂ ನಾನೇ ಲೇಟು ನಮ್ಮನೇಲಿ ಯಾವಾಗಲೂ ಹೊರಡೋದು. ಅಂದರೆ ಗೊತ್ತಲ್ವ, ಹೆಣ್ಮಕ್ಳಿಗೆ ರೆಡಿ ಆಗೋದು ತುಂಬ ಟೈಮ್ ಇರುತ್ತೆ. ಗಂಡು ಮಕ್ಳಿಗೆ ಒಂದು ಪ್ಯಾಂಟು ಒಂದು ಶರ್ಟು ಹಾಕ್ಕೊಂಡ್ರೆ ಸೈ, ಹಾಗೆ ಹೊರಟ್ರೆ ಸೈ. ಅದು ಕಿವಿದು ಕೂಡ ಯಾಕೋ ಗೊತ್ತಿಲ್ಲ, ಪಾಣಿ ಲೂಸ್ ಆಗಿಬಿಟ್ಟಿತ್ತು. ತೊಗೊಂಡು ಹೋಗ್ಬೇಕಾ ಅಂಗಡಿಗೆ ತೊಗೊಂಡೋಗಿ ಅದನ್ನು ಟೈಟ್ ಮಾಡ್ಸೋಣ ಅಂತ. ಆಮೇಲೆ ನಾನೇನು ಮಾಡಿದೆ ಅಂದರೆ ಒಂದು ಕಾಟನ್ ಇರುತ್ತಲ್ವ, ಅದನ್ನು ಸುತ್ತಬಿಟ್ಟು ಆಮೇಲೆ ಹಾಕ್ಕೊಂಡು ಆಮೇಲೆ ಸರಿ ಆಯಿತು. ನಮ್ಮ ಮನೆಯವರು ಶ್ರೇಯನ ಅದೇ ರೆಡಿ ಮಾಡ್ತಾ ಇದ್ದಾರೆ. ಯಾಕೋ ಜ್ವರ ಬರೋಕ್ಕಾದಂಗೆ ಅನ್ನಿಸ್ತಾ ಇತ್ತು, ಮೈಯೆಲ್ಲ ಸ್ವಲ್ಪ ಬಿಸಿ ಬಿಸಿ ಅನ್ನಿಸ್ತಾ ಇತ್ತು. ನಾನು ಇದರಲ್ಲಿ ನಿಲ್ಲಿಸಿ ಆಮೇಲೆ ಒಂದು ಡೋಲೋ ಕೊಡಿಸಿದ್ವಿ ಮೆಡಿಕಲಲ್ಲೇ, ಒಂದು ಡೋಲೋ ತಿನ್ನಿಸ್ಕೊಂಡೇ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಸರಿಯಾದ. ಶ್ರೇಯು ನನಗಿಂತ ಎಷ್ಟೊಂದು ಹೈಟ್ ಆಗಿದ್ದಾನೆ ಮತ್ತು ಚೆನ್ನಾಗಾಗಿದ್ದಾನೆ. ಅದೇನು ಕಟ್ಟಿಂಗ್ ಮಾಡಿಸ್ಕೊಂಡು ಬಂದಿದ್ದಾನೆ, ಅದು ಕಟ್ಟಿಂಗ್ ಮಾಡಿಸ್ಕೊಂಡಿದ್ದಾನೆ ಅಂತ ಅನ್ನಿಸ್ತಾನೇ ಇಲ್ಲ ನನಗೆ. ಎದುರುಗಡೆ ಹೆಂಗಿದೆಯೋ ಹಾಗೆ ಇದೆ, ಹಿಂದ್ಗಡೆ ಮಾತ್ರ ಕಟ್ಟಿಂಗ್ ಮಾಡಿಸ್ಕೊಂಡಿದ್ದಾನೆ. ಹಾಗೆ ಮದುವೆ ಮನೆಯಲ್ಲಿ ಆಶಾ ಕೂಡ ಸಿಕ್ಕೋದ್ಲು. ನನಗೆ ಗೊತ್ತಿತ್ತು ಅವಳು ಆಶಾ ಸಿಗ್ತಾಳೆ ಅಂತ. ಆಮೇಲೆ ನಾನು ಹೊರಡೋಷ್ಟೊತ್ತಿಗೆ ಅವಳೇ ಫೋನ್ ಮಾಡಿದ್ಲು. ನಾನೇ ಮಾಡೋಣ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಶ್ರೇಯು ಬಂದಮೇಲೆ ನಂಗೆ ಕೆಲಸ ಜಾಸ್ತಿ ಆಗಿದ್ದಕ್ಕೆ ಫೋನ್ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ಅವರು ಶಿವಮೊಗ್ಗದ ಹತ್ತತ್ರ ಇದ್ದರು, ಅವ್ರಿಗೆ ಹತ್ತಿರ ಆಗುತ್ತೆ ಶಿವಮೊಗ್ಗ, ನಮಗೆ ಸ್ವಲ್ಪ ದೂರ ಆಗುತ್ತೆ. ಅವರು ಒಳದಾರಿಲಿ ಬಂದುಬಿಡ್ತಾರೆ. ಹಾಗಾಗಿ ಅವಳು ನಾವು ಹೋಗೋದಕ್ಕಿಂತ ಒಂದು 10 ನಿಮಿಷದ ಮುಂಚೆ ಬಂದು ಪಾಪ ಕುತ್ಕೊಂಡಿದ್ಲು ಕಾರಲ್ಲೇ. ಆಮೇಲೆ ಇಳಿದೋಗಿ ತಿಂಡಿ ತಿಂತಾ ಇದ್ಲು. ಆಮೇಲೆ ಆಶಾ ಸಿಕ್ಕಿದ್ಲು. ಆಮೇಲೆ ಒಂದಷ್ಟು ಫೋಟೋಸ್ ಕೂಡ ತೆಕ್ಕೊಂಡ್ವಿ ಆಶಾ ನಾನು ಎಲ್ಲ ಸೇರಿ. ಫೋಟೋನ ಕೊನೆಗೆ ನಾನು ಅಟ್ಯಾಚ್ ಮಾಡಿರ್ತೀನಿ, ವೀಡಿಯೋನ ಕೊನೆಯ ತನಕ ನೋಡಿ. ಇವತ್ತು ವೀಡಿಯೋ ಹೇಗಿದೆ ಅಂದರೆ GET Ready with me ಅನ್ನೋ ಥರ ಇದೆ. ಹೆಣ್ಮಕ್ಳಿಗೆ ಏನೇ ಮೇಕಪ್ ಮಾಡಿದ್ರೂ ಒಂದು ಹಣೆಗಿಟ್ಟ ಮೇಲೆ ಒಂದು ಲಕ್ಷಣ ಅಂತ ಅನಿಸುತ್ತೆ. ಫಸ್ಟು ನಾನು ಒಂದು ಸಲ ತಲೆನ ಬಾಚ್ಕೊಂಡಿದ್ದೆ, ಮೆಹಂದಿ ಬೇರೆ ಹಚ್ಕೊಂಡಿದ್ದೆ ಅಲ್ಲ, ಹಾಗಾಗಿ ನನಗೆ ತಲೆ ಸ್ನಾನ ಎಲ್ಲಿಗಾದರೂ ಹೋಗಬೇಕಿದ್ರೆ ಅವತ್ತಿನ ದಿನವೇ ತಲೆ ಸ್ನಾನ ಮಾಡಬೇಕು. ನನಗೆ ಕೂದಲು ಒಂಥರ ಚೆನ್ನಾಗಿ ಅಂತ ಅನಿಸುತ್ತೆ. ಅದೊಂದು ತಲೆ ಸ್ನಾನ ಮಾಡಿ ಒಂದು 2 ದಿನ ಆಯಿತು ಅಂದರೆ ಎಣ್ಣೆ ಎಣ್ಣೆ ಅಂಶ ತಾನಾಗೇ ಬರುತ್ತೆ ತಲೆಯಲ್ಲಿ, ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ನಾನು ಎಲ್ಲಾದರೂ ಫಂಕ್ಷನಿಗೆ ಹೋಗಬೇಕು ಅನ್ನೋದಿದ್ದರೆ ಬೆಳಗ್ಗೆ ಎದ್ರೂ ನಾನು ತಲೆ ಸ್ನಾನ ಮಾಡಿಕೊಂಡೇ ಹೋಗೋದು, ಕಾರಲ್ಲಿ ಕೂದಲು ಬಿಟ್ಕೊಂಡು ಒಣಗಿಸ್ಕೊಂಡು ಹೋಗೋದು. ಇವತ್ತು ಹೆಂಗಿದ್ರು ಸಂಜೆ ಇತ್ತಲ್ವ, ಹಾಗಾಗಿ ಸ್ವಲ್ಪ ಮೆಹಂದಿ ಎಲ್ಲ ಹಚ್ಕೊಂಡಿದ್ದೆ.